ಇವತ್ತು ನೂರ ಎಂಬತ್ತೇಳು ಕೋಟಿ ಅದು ಸಿದ್ದರಾಮಯ್ಯ ಅಂಥವ್ರು ಇದೇ ರಾಜ್ಯದಲ್ಲಿ ಅಲ್ಪಸಂಖ್ಯಾತರು ಹಿಂದುಳಿದ ದಲಿತರ ಒಂದು ಧ್ವನಿಯಾಗಿ ಕೆಲಸ ಮಾಡ್ತೀನಿ ಅನ್ನೋ ಒಂದು ಭರವಸೆ ಇತ್ತು ಆದರೆ ಹೋದ ಐದು ವರ್ಷ ಬಹುಶಃ ಐದು ವರ್ಷ ನಮ್ಮ ಎಸ್ ಎಮ್ ಅವ್ರ ನಂತರ ಪೂರ್ಣ ಪ್ರಮಾಣದ ಒಬ್ಬ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುವಂಥ ಕಾಲದಲ್ಲಿ ಇಂಥ ಯಾವ ಆರೋಪಗಳು ಬಂದಿರಲಿಲ್ಲ ಯಾವುದೇ ವ್ಯಕ್ತಿ ಯಾವನೇ ಮುಖ್ಯಮಂತ್ರಿ ಅದು ಸ್ವಲ್ಪ ಸ್ವಜಾತಿ ಪ್ರೀತಿ ಇದ್ದೇ ಇರ್ತದೆ ಅವ್ನು ಹೇಳಿದರು ಜೆ ಪಟೇಲ್ರು ಜಯ ಪಟೇಲ್ರು ಪಟೇಲ್ ಇದೆ ಮಲ್ಲಿಕಾರ್ಜುನ ಖರ್ಗೆ ಅವರು ಟೀಕೆ ಮಾಡೋದು ಇದೇ ಸದನದಲ್ಲಿ ಇದ್ದೇ ನಾನು ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತರಲ್ಲಿ ಜಯ ಇಲ್ಲೇ ಖರ್ಗೆ ಅವರು ಜೈ ಎಚ್ ಹೇಳಿದ್ರು ನಿನ್ನ ನಿಮ್ಮ ಮುಖ್ಯಮಂತ್ರಿ ಸಚಿವಾಲಯದಲ್ಲಿ ಎಲ್ಲರೂ ಲಿಂಗಾಯತರದಾರೆ ನಿಮ್ಮ ಸಂಪು ಸಚಿವರ ಸಂಪುಟದಲ್ಲಿ ಹೆಚ್ಚು ಲಿಂಗಾಯತರು ಅದಾರೆ ಅಂದಾಗ ಜೆ ಎಚ್ ಪಟೇಲ್ ಒಂದು ಮಾತು ಹೇಳ್ತಾರೆ ಲಿಸ್ಟ್ ಕೊಡ್ತಾರೆ ಅದರಲ್ಲಿ ದಲಿತರು ಹಿಂದುಳಿದವರು ಬಂಜಾರ ಸಮಾಜದವರು ಮುಸ್ಲಿಮು ಪಟ್ಟಿ ಕೊಟ್ಟ ಮೇಲೆ ಒಂದು ಮಾತು ಹೇಳ್ತಾರೆ ಇನ್ನೊಂದು ಹೌದಪ್ಪ ಲಿಂಗಾಯತನ ಹೆಚ್ಚು ಮುಖ್ಯ ಮಂತ್ರಿ ಮಾಡಿ ಅಂತ ಹೇಳ್ತಾರಲ್ಲ ಲಿಂಗಾಯತರನ್ನ ಕರ್ನಾಟಕದಾಗ ಮಾಡ್ಲಾರ್ದೇನು ಉತ್ತರ ಪ್ರದೇಶ ಕಾಶ್ಮೀರನಾಗ ಮಾಡಬೇಕು ಬರ್ತದ ಆ ಮಾತು ಇವತ್ತು ಯಾವುದೇ ಆಗಲಿ ಸಿದ್ದರಾಮಯ್ಯನವರು ಐದು ವರ್ಷದ ಬಗ್ಗೆ ಯಾರ್ದು ತಕ್ಕಾರಲ್ಲ ಅವರು ಹೋರಾಟ ಮಾಡ್ಯಾರ ಸಂಘರ್ಷ ಮಾಡ್ಯಾರ ಮೊನ್ನೆ ನೂರ ಮೂವತ್ತಾರು ಸೀಟ್ ಬರಬೇಕಾದ್ರೆ ಅವರು ದೊಡ್ಡ ಕೊಡುಗೆ ಇದೆ ಇದರಲ್ಲಿ ನಾವು ಎರಡು ಮಾತು ಹೇಳೋದಿಲ್ಲ ನಾವು ತಪ್ಪು ಮಾಡಿದ್ದೀವಿ ನಾವು ಏನೇನು ಅನ್ಯಾಯ ಮಾಡಿದ್ವಿ ನಾವೇನು ತಪ್ಪು ಮಾಡಿದ್ವಿ ನಮ್ಮದು ಪಕ್ಷ ಎಲ್ಲಿವು ಇದು ಆಯಿತು ನಮಗೆ ಜನ ಶಿಕ್ಷೆ ಕೊಟ್ಟಾರ ನಿಮ್ಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಾರಲ್ಲ ಇನ್ನೂರಿಗೆ ಯಾಕೆ ತನಿಖೆ ಇಲ್ಲ ಎಲ್ಲ ಹೇಳ್ತೀರಿ ನೀವು ಬಂಜಾರ ಇದು ಏನು ಭೋವಿ ಸಮಾಜದ್ದು ನಿಗಮ ಯಾವ್ದ್ರಿ ಆದಿಜಾಂಬವ ಅಲ್ಲಿಂದ ಎಲ್ಲ ಹಗರಣಗಳನ್ನು ತನಿಖೆ ಮಾಡಿ ನೀವು ಬರೇ ಒಬ್ಬ ಮುಖ್ಯಮಂತ್ರಿ ನೀವು ಈ ರಾಜ್ಯದ ಅತ್ಯಂತ ಹಿರಿಯ ನಾಯಕರು ನೀವು ಏ ಹತ್ನಾಳು ನೀನು ಎರಡು ಸಾವಿರ ಕೋಟಿ ರೂಪಾಯಿ ಮಾತಾಡಿದ್ಯಾಲಪ್ಪ ಅನ್ನೋದು ಅವನು ವೀರಯ್ಯನ ಒಳಗೆ ಹಾಕಿದ್ದೆ ಅದಕ್ಕೆ ನಿಮ್ದೇನು ತಿಳಿದು